ಎಲ್ಲ ಕಾಲಕ್ಕೂ ಅಂದರೆ ಶಿಲಾಯುಗಕ್ಕೂ, ಪುರಾತತ್ವಕ್ಕೂ, ಪುರಾಣ ಕಾಲಕ್ಕೂ, ಐತಿಹಾಸಿಕ ಕಾಲಕ್ಕೂ ಈ ಎಲ್ಲ ಕಾಲದ ಜೊತೆ ನಂಟಿರುವಂಥ ಊರು ಅಂದರೆ ಅದು ಚಿತ್ರದುರ್ಗ. ಈ ಚಿತ್ರದುರ್ಗದ ಚಂದ್ರವಳ್ಳಿ ಅಂದರೆ ಚಂದ್ರವಳ್ಳಿ ತೋಟ, ಚಂದ್ರವಳ್ಳಿ ಕೆರೆ ಇರುವ ಆ ಪ್ರದೇಶ ಗುಹಾಂತರ ಕಾಲಕ್ಕೆ, ಐತಿಹಾಸಿಕ ಕಾಲಕ್ಕೆ ಮತ್ತು ಪುರಾಣ ಕಾಲಕ್ಕೂ ಕೂಡ ತುಂಬ ನಂಟನ್ನು ಹೊಂದಿದೆ.
ಈಗ ನೀವು ಬಂದಿರತಕ್ಕಂಥ ಜಾಗ ಚಂದ್ರವಳ್ಳಿ ಪ್ರದೇಶ ಅಂತ. ಈ ಒಂದು ಚಂದ್ರವಳ್ಳಿ ಪ್ರದೇಶವು ಕದಂಬರ ಕಾಲದಲ್ಲಿ ಮಯೂರವರ್ಮ ಅನ್ನೋ ಒಬ್ಬ ರಾಜನ ಕಾಲದಲ್ಲಿ ಈ ಗುಹೆ ಒಳಗಡೆ ಎಲ್ಲ ಇದ್ಬಿಟ್ಟು ಸೈನ್ಯ ತಯಾರು ಮಾಡ್ಕೊಂಡು ಇಲ್ಲಿಂದ ಪಲ್ಲವರ ಮೇಲೆ ಯುದ್ಧಕ್ಕೆ ಹೋದಂಥ ಒಂದು ಸ್ಥಳವಾಗಿದೆ. ತದನಂತರ ಬೆಳಗಾಂ ಜಿಲ್ಲೆಯಿಂದ ಬಂದಂಥ ಅಂಕಲಿಗಿ ಸ್ವಾಮಿಗಳು ಇಲ್ಲಿ ತಪಸ್ಸನ್ನು ಮಾಡಿದ್ರಿಂದ ಈ ಜಾಗವನ್ನು ಅಂಕಲಿ ಮಠ ಅಂತ ಕರೀತಾರೆ. ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ಐತಿಹಾಸಿಕ ಸ್ಥಳಗಳಲ್ಲಿ ಈ ಗುಹೆ ಒಂದು ವಿಶೇಷತೆಯನ್ನು ಪಡೆದಿದೆ. ಏಕಶಿಲಾ ಬಂಡೆಯ ಕೆಳಭಾಗದಲ್ಲಿ ಸುಮಾರು ಎಂಬತ್ತು ಅಡಿಗಳ ಆಳದಲ್ಲಿ ಗುಹೆಯನ್ನು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಮಹಾಭಾರತದ ಸಂದರ್ಭದಲ್ಲಿ ಪಾಂಡವರು ವನವಾಸ ಬಂದಾಗ ಪಂಚಲಿಂಗೇಶ್ವರನ ದೇವಾಲಯವನ್ನು ಸಹ ಕಾಣ್ಬೋದು. ಏಕಶಿಲಾ ಬಂಡೆಯ ಕೆಳಭಾಗದಲ್ಲಿ ಒಂದು ಗುಹಾಂತರ ದೇವಾಲಯ ಆಗಿದೆ. ಪಾಂಡವರು ಪ್ರತಿಷ್ಠಾಪನೆಗೊಳಿಸಿದ್ರಿಂದ ಈ ದೇವಾಲಯವನ್ನು ಪಂಚಲಿಂಗೇಶ್ವರನ ದೇವಾಲಯ ಅಂತ ಕರೆಯಲಾಗಿದೆ. ಈ ಗುಹೆಯನ್ನು ಅಂಕಳಿ ಮಠ ಅಥವಾ ಪರದೇಶಪ್ಪನ ಮಠ ಅಂತ ಕರೆಯಲಾಗಿದೆ. ಇದೊಂದು ಪ್ರಕೃತಿಯ ಸೌಂದರ್ಯದ ನಡುವೆ ಇರತಕ್ಕಂಥ ಒಂದು ಐತಿಹಾಸಿಕ ಸ್ಥಳವಾಗಿದೆ. ಚಿತ್ರದುರ್ಗಕ್ಕೆ ಬಂದಂಥ ಪ್ರವಾಸಿಗರು ಖುದ್ದಾಮ್ ನೋಡ್ಕೊಂಡು ಹೋಗುವಂಥ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ.
ಈವರೆಗೆ ಇಲ್ಲಿಯ ಪ್ರವಾಸೋದ್ಯಮದ ಗೈಡ್ ಒಬ್ಬರ ಮಾತನ್ನು ಕೇಳ್ತಾ ಇದ್ರಿ. ಅವರು ಕೊನೆಯಲ್ಲಿ ಹೇಳಿದ್ರಲ್ಲ, ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ಪ್ರತಿಷ್ಠಾಪಿಸಿದಂಥ ಪಂಚಲಿಂಗಗಳ ಪಂಚಲಿಂಗೇಶ್ವರ ದೇವಸ್ಥಾನ ಏಕಶಿಲೆಯ ಗುಹೆಯ ಕೆಳಗಡೆ ಇದೆ ಅಂತ. ಆ ಪಂಚಲಿಂಗೇಶ್ವರದ ದರ್ಶನವನ್ನು ಮಾಡೋಣ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸಿಕೊಡಿ. ನೀವಿಲ್ಲಿ ನೋಡುತ್ತಿರುವ ಈ ಪಂಚಲಿಂಗೇಶ್ವರ ಗುಹಾಂತರ ದೇವಾಲಯವು ಚಂದ್ರವಳ್ಳಿ ಪ್ರದೇಶದ ಅಂಕ್ಲಿ ಮಠದ ಪಕ್ಕದಲ್ಲಿದೆ. ಅದು ವಿಶೇಷವೆಂದರೆ ಬೃಹತ್ ಏಕಶಿಲಾ ಬಂಡೆಯ ಅಡಿಯಲ್ಲಿ ಈ ಲಿಂಗಗಳು ಅಂದರೆ ಈ ಪಂಚಲಿಂಗಗಳು ಅಂದರೆ ಈ ದೇವಸ್ಥಾನ ಇದೆ. ನಮ್ಮ ಭಾರತೀಯರ ಮಹಾಪುರಾಣವಾಗಿರುವ ಮಹಾಭಾರತದ ಪಾಂಡವರು ಕೌರವರ ಜೊತೆ ಪಗಡೆ ಜೂಜನ್ನು ಆಡಿ ಸೋತು ವನವಾಸಕ್ಕೆ ಬರ್ತಾರೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿರುವ ಕತೆ. ಹೀಗೆ ವನವಾಸಕ್ಕೆ ಬಂದ ಪಂಚಪಾಂಡವರು ಚಿತ್ರದುರ್ಗದ ಅಂದರೆ ಇಂದಿನ ಚಿತ್ರದುರ್ಗದ ಈ ಚಂದ್ರವಳ್ಳಿ ಪ್ರದೇಶಕ್ಕೂ ಅಂದೇ ಬರ್ತಾರೆ ಅಂತ ಇಲ್ಲಿಯ ಸ್ಥಳ ಪುರಾಣ ಹೇಳ್ತದೆ. ಹಾಗೆ ಬಂದ ಪಾಂಡವರು ಇಲ್ಲಿ ನೀವೇನು ನೋಡ್ತಿದ್ದೀರಾ, ಈ ಪಂಚಲಿಂಗೇಶ್ವರಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗಾಗಿ ಈ ದೇವಸ್ಥಾನವನ್ನು ಪಂಚಪಾಂಡವರು ಪ್ರತಿಷ್ಠಾಪನೆ ಮಾಡಿದಂತಹ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ.
ಹಾಗೆಯೇ ಈ ದೇವಸ್ಥಾನದ ಒಳಗೆ ಇರುವಂತಹ ಈ ಪಂಚಲಿಂಗಗಳನ್ನು ಧರ್ಮರಾಯನ ಹೆಸರಿನಲ್ಲಿ ಧರ್ಮೇಶ್ವರ ಅಂತಲೂ, ಭೀಮನ ಹೆಸರಿನಲ್ಲಿ ಭೀಮೇಶ್ವರ ಅಂತಲೂ, ಅರ್ಜುನನ ಹೆಸರಿನಲ್ಲಿ ಪಾರ್ಥೇಶ್ವರ ಅಂತಲೂ, ಹಾಗೂ ನಕುಲ ಸಹದೇವ ನಕುಲೇಶ್ವರ ಮತ್ತು ಸಹದೇಶ್ವರ ಲಿಂಗಗಳು ಅಂತೇಳಿ ಇಲ್ಲಿಯ ಸ್ಥಳೀಯ ಜನರು ಗುರುತಿಸ್ತಾರೆ. ಚಂದ್ರವಳ್ಳಿಯ ಈ ಪಂಚಲಿಂಗ ಗುಹೆಯ ಅಥವಾ ಈ ಪಂಚಲಿಂಗೇಶ್ವರ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಒಂದು ಐತಿಹಾಸಿಕ ಶಿಲಾಶಾಸನ ಇದೆ. ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಇದೇ ಆ ಶಿಲಾಶಾಸನ. ಈ ಶಿಲಾಶಾಸನ ಸಾವಿರದ ಇನ್ನೂರ ಎಂಬತ್ತಾರರ ಕಾಲಕ್ಕೆ ಸೇರಿದ್ದಾಗಿದೆ. ಅಂದರೆ ಸಾವಿರದ ಇನ್ನೂರ ಎಂಬತ್ತಾರರಲ್ಲಿ ಈ ಶಾಸನ ರಚಿತವಾಗಿದೆ. ಹೊಯ್ಸಳ ರಾಜ ಮೂರನೇ ನರಸಿಂಹನ ಕಾಲಕ್ಕೆ ಸೇರಿದಂತಹ ಶಾಸನ ಇದಾಗಿದೆ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.